ಈಗೇನು ಸೋಷಿಯಲ್ ಮೀಡಿಯಾದಲ್ಲಿ ಡೈಲಿ ದಿನ ಬೆಳಗಾದ್ರೆ ನೋಡ್ತಾ ಇದ್ರೆ ಕನ್ನಡ ಸಿನಿಮಾಗಳಿಗೆ ಜನಗಳು ಬರ್ತಾ ಇಲ್ಲ. ಸೊ ಥಿಯೇಟ್ರಿಗೆ ಬಂದರೆ ತಾನೇ ಸಿನಿಮಾ ಹೇಗಿದೆ ಅಂತ ಗೊತ್ತಾಗೋದು. kuladalli keelyavudo ಅಂತ ತುಂಬ ಅದ್ಭುತವಾದ ಚಿತ್ರ ಮಾಡಿದ್ದಾರೆ. ನಿಮ್ಗೆಲ್ಲೂ ಕೂಡ ಬೋರ್ ಆಗಲ್ಲ. ಫಸ್ಟಿಂದ ಕೊನೆ ತನಕ ಕಾಮಿಡಿ ಫೀಲಿಂಗ್ಸ್ ಅಂತ ತುಂಬಾನೇ ಚೆನ್ನಾಗಿದೆ ಸಿನಿಮಾ. ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿ ಇಷ್ಟಪಡ್ತೀನಿ.
ಮನೋಹರ.
ಸಿನಿಮಾದಲ್ಲಿ ನಮ್ಮ ಮನೋವರು ತುಂಬ ನಮ್ಮ ಸ್ನೇಹಿತರು, ತುಂಬ ಕ್ಲೋಸ್ ಫ್ರೆಂಡು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ನಂಗೆ ತುಂಬ ಇಷ್ಟ ಆಯಿತು. ಇನ್ಸಿಡೆಂಟ್ ಬಗ್ಗೆ ಏನಾಗುತ್ತೆ ಸರ್, ಸಿನಿಮಾ ನೋಡೋಕೆ ಬಂದಿದ್ದೀವಿ. ಅವ್ರ ಪರ್ಸ್ನಲ್ಲು ಸಿನಿಮಾ ಗೆಲ್ಲುತ್ತೆ. ಅದೇನಿದೆ ಅದು ಕಾನೂನು ಪ್ರಕಾರ ತೀರ್ಮಾನ ಆಗುತ್ತೆ. ಖಂಡಿತ ಇಲ್ಲ ಸರ್, ಸಿನಿಮಾ ಪ್ಲಸ್ ಆಗುತ್ತೆ. ತುಂಬ ಚೆನ್ನಾಗಿ ಪ್ರಮೋಷನ್ ಮಾಡ್ತಾ ಇದೀವಿ ಎಲ್ಲ ಕಡೆ ಹೋಗಿ. ಇವತ್ತು ಎಲ್ಲ ಟಿವಿಗಳಲ್ಲೂ ಸಿನಿಮಾದ ಬಗ್ಗೆ ಪ್ರಚಾರ ಆಗ್ತಿದೆ. ಹಾಗನ್ಬಿಟ್ಟು ಅವ್ರ ತಪ್ಪು ನಾವು ಹೇಳೋಕ್ಕಾಗಲ್ಲ. ಕಾನೂನು ಪ್ರಕಾರ ಏನಿದೆ ಅದು ತೀರ್ಮಾನ, ಕಾನೂನಿದೆ ತೀರ್ಮಾನ ತಗೊಳುತ್ತೆ. ಅದಕ್ಕೂ ನಮಗೂ ನಾವೇನು ಹೇಳೋಕ್ಕಾಗಲ್ಲ. ಅದೇ ಸರ್, ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ. Thank you.
Sir, ಇಂಥ ಸಿನಿಮಾ ಇದು ಡೈರೆಕ್ಟ್ರಿಗೆ ನಾನು ನಿಜವಾಗ್ಲೂ thanks ಹೇಳ್ಬೇಕು. ಯಾಕಂದ್ರೆ ಇಂಥ ಒಂದು ಕತೆ ನಾನು ಭಾರಿ ಅಪರೂಪದಲ್ಲಿ ನೋಡ್ತಿರೋದು. ಈ ಫಿಲ್ಮ್ ಇದು ಚಿತ್ರದಲ್ಲಿ ನಾನು ಕೂಡ ಆ್ಯಕ್ಟಿಂಗ್ ಮಾಡಿದ್ದೀನಿ. ನನ್ನ ಹೆಸರು ರಮೇಶ್ ಯಾದವ್ ಅಂತ. ನಾವು ಹೇಳೋದಕ್ಕಿಂತ ಅಭಿಮಾನಿ ದೇವ್ರುಗಳೇ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ದಯವಿಟ್ಟು ಸಹಕರಿಸಿ ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ನಾನೀಗ ಮೂವಿ ನೋಡಿದೆ. ಒಬ್ಬ ಎಲ್ಲೋ ಇದ್ದಂಥ ಹುಡುಗ, ಕಾಮಿಡಿ ಹುಡುಗ, ಈ ಮಟ್ಟಕ್ಕೆ ಸಾಹಸ ಮತ್ತು ಈ ಮಟ್ಟಕ್ಕೆ ಒಂದು ಒಳ್ಳೆ ಸಿನಿಮಾ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಯಾಕೆ ಅಂತ ಅಂತಂದ್ರೆ ಆ ನಿರ್ಮಾಪಕರಿಗೆ ಒಂದು thanks ಹೇಳಿರ್ಬೇಕು. ಯಾಕೆ ಅಂತ ಅಂತಂದ್ರೆ ಹೊಸಬ್ರಿಗೆ ಸಿನಿಮಾ ಮಾಡೋದು ಅಪರೂಪ. ಹಾಗಾಗಿ ಈ ಸಿನಿಮಾದಲ್ಲಿ ಒಳ್ಳೆ ಎಬಿಲಿಟಿ ಇದೆ ಮತ್ತು ತುಂಬಾ ಚೆನ್ನಾಗಿದೆ ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ ತುಂಬಾ ಅದ್ಭುತವಾಗಿದೆ. ಹಾಗಾಗಿ ಹೊಸಬ್ರನ್ನ ಬೆಳೆಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ನಮಸ್ಕಾರ.
ಫುಲ್ ಸಿನಿಮಾನೇ ಚೆನ್ನಾಗಿದೆ. ಜೋಗನ್ ಮೂವಿ ಅಂದ್ರೆ ನಾವು ಕೇಳಬೇಕಾ? ಕತೆ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದಲ್ವಾ, ಅದೇ ಖುಷಿ. ಹಾ, ಸಾಯಂಕಾಲ ಮತ್ತೆ.
ಸಿನಿಮಾ ಹೇಗಿದೆ ಅಂತ ನಾನು ನನ್ನ ಸಿನಿಮಾ ಹೇಳೋದಕ್ಕಿಂತ ಆಡಿಯನ್ಸ್ ರಿಯಾಕ್ಷನ್ಸ್ ಇಂಪಾರ್ಟೆಂಟು. ನಾನು ಇವತ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದೆ. ನಾನು ಆಡಿಯನ್ಸ್ ಜೊತೆ ಎಂಜಾಯ್ ಮಾಡಿದೆ. ತುಂಬ ಎಷ್ಟು ಸಿನಿಮಾ ನಾನು ಮಾಡಿದ್ದೀನಿ ಅಂತಲ್ಲ, OTT ಬಂದು ಇತ್ತೀಚೆಗೆ ಈ ಥರ ಸಿನಿಮಾಗಳು ಜನ ಮರೆತು ಬಿಟ್ಟಿದ್ದಾರೆ. ಮತ್ತೆ ಆ ಥರ ಒಂದು ಸಿನಿಮಾ ಥಿಯೇಟ್ರಿಗೆ ಜನ ಬಂದು ನೋಡುವಂಥ ಸಿನಿಮಾ ಮಾಡಿದ್ದಾರೆ ಮಟ್ಟದಲ್ಲಿ. ನಾನು ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ನೋಡ್ಬೇಕು ಆಡಿಯನ್ಸ್ ರಿಯಾಕ್ಷನ್. ನನ್ನ ಪಾತ್ರದ ಬಗ್ಗೆ ನೀವು ಹೇಳಬೇಕು ಹೊರತು ನಾನು ಹೇಳೋಕ್ಕೆ.